ಒಂದು ಶಬ್ದ ಬಳಸ್ತಾನೆ ಪರಮೇಷ್ಠಿ ಅಶ್ ಅಶ್ವಲಾಯನನಿಗೆ. ಇದೊಂದು ಶಬ್ದ ಶಿವಂ ಪ್ರಶಾಂತಂ ಅಮೃತಂ ಬ್ರಹ್ಮಯೋನಿಂ, ನಾಲ್ಕು. ಶಿವಂ ಶಿವಂ ಈ ಶಬ್ದ ಮನಸ್ಸಿನಲ್ಲಿ ಹೀಗೆ ಇಟ್ಟುಕೋ, ಏನಾಗ್ತದೆ? ಮನಸ್ಸು ಶಿವ ಆಗ್ತದಷ್ಟೆ. ಶಿವಮ್ಮ ಕರೋತಿ ಇತಿ ಶಿವಃ. ಯಾವ ಶಬ್ದ ಶೋಭನವನ್ನು ಉಂಟು ಮಾಡ್ತದೆ, ಮನಸ್ಸನ್ನು ಶುಚಿಗೊಳಿಸ್ತದೆ, ಮನಸ್ಸನ್ನು ಶುಭಗೊಳಿಸ್ತದೆ, ಆ ಶಬ್ದ ಇದು ಶಿವ. ಶೋಭನಂ ಕರೋತಿ ಇತಿ ಶಿವಃ. ಆ ಶಬ್ದನೇ ಹಾಗದ. ಶಬ್ದ ನುಡಿ, ಆ ಶಬ್ದದ ಅರ್ಥ ಏನದ? ಶುಭ. ಎಲ್ಲವೂ ಶುಭ. ಅಶುಭ ಅನ್ನೋದೇ ಜಗತ್ತಿನಲ್ಲಿ ಇಲ್ಲ, ಎಲ್ಲವೂ ಶುಭವಾಗಲಿಕ್ಕೆ ಶುರುವಾಗ್ತದೆ. ಜಗತ್ತೇ ಶುಭ, ಕಾಲ ಶುಭ, ದೇಶ ಶುಭ, ವಸ್ತುಗಳೆಲ್ಲ ಶುಭ, ಯಾವುದೂ ಅಮಂಗಲ ಅನ್ನೋದು ವಿಶ್ವದೊಳಗ ಇಲ್ಲ. ಆ ರೀತಿ ದೃಷ್ಟಿಕೋನ ಶುರುವಾಗ್ತದೆ. ಅದಕ್ಕೆ ಅದರ ಮೇಲೆ ಧ್ಯಾನ ಮಾಡು. ಈಗ ನಾವೇನು ಮಾಡೇವಿ? ಕೆಲವು ಶುಭ, ಕೆಲವು ಅಶುಭ ಮಾಡಿಕೊಂಡೇವಿ. ನಾವು ಕಾಲದಲ್ಲಿ ಶುಭಾಶುಭ ಮಾಡಿಕೊಂಡೇವಿ, ವಸ್ತುಗಳಲ್ಲಿ ಶುಭಾಶುಭ ಮಾಡಿಕೊಂಡೇವಿ, ದೇಶದಲ್ಲಿ ಶುಭಾಶುಭ ಮಾಡಿಕೊಂಡೇವಿ. ಒಂದು ದೇಶ ಶುಭ, ಒಂದು ದೇಶ ಇಲ್ಲ, ಹೀಗೆ ಮಾಡಿಕೊಂಡೇವಿ. ಈಗ ಶಿವ ಅನ್ನುವ ಶಬ್ದವನ್ನು ಮನಸ್ಸಿನಲ್ಲಿ ಇಟ್ಟುಕೋ, ಆ ಶಿವ ಶಬ್ದದ ಮೇಲೆ ಮನಸ್ಸನ್ನು ಕೇಂದ್ರೀಕರಿಸು, ಅದರಲ್ಲಿ ಮಗ್ನನಾಗು, ಅದು ಶಿವಧ್ಯಾನ. ಅದು ಏನು ಮಾಡ್ತದೆ? ನಿನಗೊಂದು ದೃಷ್ಟಿ ತಂದು ಕೊಡ್ತದೆ. ಯಾವ ದೃಷ್ಟಿ? ನೋಡಿದ್ದೆಲ್ಲ ಶುಭ, ಎಲ್ಲವೂ ಒಳ್ಳೆಯದು, ಶುಭವಾದದ್ದು. ಅದು ನಿನಗೆ ಶುಭವನ್ನೇ ಉಂಟು ಮಾಡ್ತದೆ. ನಾವು ಹಾಗೆ ಮಾಡೋದಿಲ್ಲ. ನಾವು ವಸ್ತುಗಳನ್ನು ಹೆಂಗೆ ಬೇರ್ಪಡಿಸ್ತೇವೆ. ಎಡಗಾಲ ಅಶುಭ ನಮ್ಮದೇ, ಎಷ್ಟು ಮಜಾ ಮಾಡ್ತದೆ ಮನಸ್ಸು. ಇದ ಸಂಸಾರ. ಎರಡೂ ಕಾಲ ಸಮನಾಗೆ ಅದಾವ. ನಮ್ಮ ಮನಸ್ಸು ಎಡಗಾಲನ್ನು ಕಡಿಮೆ ಮಾಡಿ ಬಲಗಾಲನ್ನು ಮುಂದಕ್ಕೆ ಮಾಡ್ತು. ಎಡಗಾಲ ಅಶುಭ, ಬಲಗಾಲ ಶುಭ. ನೀವು ಹೊಸದಾಗಿ ಬಂದ ಬಳಿಕ ಹೊಸ್ತಲ ದಾಟುವಾಗ ಬಲಗಾಲ ಇಡಬೇಕು ಅಂತ ಕಲಿಸಿರ್ತಾರೆ. ಅಕಸ್ಮಾತ್ ಅದು ಗೊತ್ತಾಗಲ್ದೆ ಎಡಗಾಲ ಹೋಯ್ತು, ಅಶುಭ. ಎಷ್ಟು ವಿಚಾರ.
ಇಲ್ಲೇನು ಎಡಗೈಯ ಮುಂದೆ ಮಾಡಬಾರದು, ಅಶುಭ. ಬಲಗೈಯ ಬಹಳ ಶುಭ, ನಮ್ಮವೇ. ಅಕಸ್ಮಾತ್ ನನಗೆ ಅಶುಭ ಅಂದಿ ಅಂತ ತಿಳ್ಕೊಂಡು ಎಡಗಾಲ ಮುಂದೆ ಹೋಗೋದೇ ಬಂದ್ ಮಾಡಿ ಬಿಟ್ರೆ ಬಲಗಾಲ. ವಿಚಾರ ಮಾಡಬೇಕು, ಯಾವುದು ಅಶುಭ ಯಾವುದು ಶುಭ ಈ ಜಗತ್ತಿನಲ್ಲಿ ಹೇಳು. ಮೂರು ಅಶುಭ, ನಾಲ್ಕು ಶುಭ, ಮೂರು ಬಿಟ್ರೆ ನಾಲ್ಕದ ಏನು ಹೇಳು? ಯಾವುದು ಈ ಜಗತ್ತಿನಲ್ಲಿ ಅಶುಭ ಅಲ್ಲ, ಮನುಷ್ಯನ ಮನಸ್ಸು ಅದನ್ನು ಅಶುಭ ಮಾಡಿ ಬಿಡ್ತದೆ. ಕಪ್ಪು ಅಶುಭ ಅಂತ ನಾವು ಭಾವಿಸ್ತೇವೆ, ಕೆಂಪು ಬಹಳ ಶುಭ ಅಂತ ಭಾವಿಸ್ತೇವೆ, ಆದರೆ ಇದು ನಮ್ಮದು. ಆದರೆ ತಲೆಯೊಳಗಿನ ಕಪ್ಪು ಎಷ್ಟು ಅದ್ಭುತ ಇರ್ತದ. ಎಲ್ಲೆಲ್ಲಿ ಜಗತ್ತಿನಲ್ಲಿ ಎಲ್ಲೆಲ್ಲಿ ಎಲ್ಲೆಲ್ಲಿ ವಸ್ತುಗಳಿವೆ ಅಲ್ಲಲ್ಲಿ ಅವು ಶುಭವೇ. ಯಾವುದು ಶುಭ ಹೇಳಿ? ಯಾವುದು ಶುಭ? ಗಂಗಾ ನದಿ ಶುಭ, ನಿಮ್ಮ ನದಿ ಅಶುಭೇನು ಹೇಳಿ? ನಿಮ್ಮ ಮನೆಯೊಳಗಿನ ನೀರ ಅಶು ಶುಭ, ಹೊರಗಿನ ನೀರ ಅಶುಭೇನು? ಜಗತ್ತಂದ್ರೆ ಜಗತ್ತ, ಇದು ಸುಂದರವಾದ ಜಗತ್ತ, ದೇವನಿಂದ ನಿರ್ಮಾಣವಾದ ಜಗತ್ತ. ದೇವನ ಸ್ಪರ್ಶ ಪ್ರತಿ ವಸ್ತುವಿಗೆ ಇರೋದರಿಂದ ಅಶುಭದ ಪ್ರಶ್ನೆ ಎಲ್ಲದ? ಧ್ಯಾನ ಇದು ಮನಸ್ಸನ್ನು ವಿಕಾಸ ಮಾಡುವಂಥ ಧ್ಯಾನ ಯೋಗ ಇದು. ನಾವು ಹಲವಾರು ಧ್ಯಾನ ಮಾಡ್ತೇವೆ. ಇದು ಔಪನಿಷದಿಕ ಧ್ಯಾನ, ಎಷ್ಟು ಕ್ರಿಯಾಶೀಲ ದೃಷ್ಟಿ ವಿಕಾಸದ ಧ್ಯಾನ ಇದು. ಶುಭ ಅಶುಭ ಎಷ್ಟು ಚೆನ್ನಾಗಿದೆ. ಯಾವುದೇ ಇರಲಿ, ಒಂದು ಸಮಯ ಶುಭ ಅಶುಭ, ಎಲ್ಲ ಸಮಯವೂ ಶುಭ. ಶರಣರಂದಿಲ್ಲೇನು ಎಲ್ಲ ಮಹಾ ಮಹಾನವಮಿ, ಶಿವರಾತ್ರಿ ಎಲ್ಲವೂ ಅಷ್ಟು. ಬೆಳಗು ಶುಭ, ಸಾಯಂಕಾಲ ಶುಭ ಅಂತ ಎಲ್ಲದ? ಸೋಮವಾರ ಶುಭ, ಮಂಗಳವಾರ ಶುಭ ಅಂತ ಎಲ್ಲದ? ನಾವು ಹೆಸರ ಕೊಟ್ಟಿದ್ದು, ನಾವೇ ಹೆಸರ ಕೊಡೋದು. ಆ ಬಳಿಕದು ಶುಭ ಶುಭ ಅನ್ನೋದು. ಹೆಸರು ನೀವು ಒಂದು ಎರಡು ಮೂರು ನಾಲ್ಕು ಏಳು ಅಂತ ಕೊಟ್ಟು ಬಿಟ್ಟಿದ್ರೆ ಮುಗಿದ ಹೋಕ್ಕಿತ್ತು. ನಾವ ಕೊಟ್ಟೇವಿ, ಇದು ಹೀಗೆ ಹೀಗೆ ಅಂತ ಕೊಡ್ತೇವೆ. ಆ ಬಳಿಕ ಭಾವನಾ ಮಾಡಿಕೊಳ್ತೇವೆ, ಇದು ಶುಭ ಅಶುಭ ಅಂತ.
ಅದಕ್ಕೆ ಶಿವಂ, ಈ ಜಗತ್ತೆಲ್ಲವೂ ಶಿವ, ಜಗತ್ತೆಲ್ಲವೂ ಶೋಭನ. ಆ ದೃಷ್ಟಿಕೋನ ಇಟ್ಟುಕೋ ಅಶ್ವಲಾಯನ, ನೀನು ಬ್ರಹ್ಮಜ್ಞಾನಿಯಾಗಬೇಕಾದ್ರೆ ದೃಷ್ಟಿ ಹೀಗಾಗಬೇಕಾಗ್ತದೆ. ಶಿವಂ ಬ್ರಹ್ಮವಸ್ತು ಶಿವ. ಯಾವುದು ಶ್ರೇಷ್ಠ ವಸ್ತುವೋ, ಅನಂತವಾದ ವಸ್ತು, ಅದು ಶುಭವಾಗಿರ್ತದೆ. ಅದರಲ್ಲಿ ಮತ್ತೆ ಅಶುಭ ಶುಭ ಅನ್ನುವ ಭೇದ ಮಾಡಬೇಡ. ಜಗತ್ತೆಲ್ಲ ಶೋಭನ ಶಿವಂ. ಎಷ್ಟು ಚಲೋ ಶಬ್ದ ಬಳಸಿದ. ಆ ಬಳಿಕ ಐದನೆಯ ಶಬ್ದ ಪ್ರಶಾಂತಂ. ಮಾಡು, ಈ ಶಬ್ದವನ್ನು ಇಟ್ಟುಕೋ. ಮನಸ್ಸಿನಲ್ಲಿ ಏಳುವ ಎಲ್ಲ ವಿಕಾರಗಳನ್ನು ಪ್ರಶಮನ ಮಾಡ್ತದ. ಪ್ರಶಾಂತಂ, ಪ್ರಶಾಂತಂ, ಶಾಂತ, ಎಲ್ಲವೂ ಶಾಂತವಾಗ್ತದೆ. ಜಗತ್ತಿನಲ್ಲಿ ಏನೇನು ಹೀಗೆ ನಡೆದದ, ಇದು ಒಂದು ದಿವಸ ಶಾಂತವಾಗ್ತದೆ. ಹೊಳೆ ಎಷ್ಟತ್ತ ಹರಿತದ, ಕೊನೆಗೊಮ್ಮೆ ಶಾಂತವಾಗ್ತದೆ. ದೀಪ ಉರಿದು ಶಾಂತವಾಗ್ತವ, ಜಗತ್ತ ಹರವಿ ಶಾಂತವಾಗ್ತದೆ. ಒಂದು ದಿವಸ ವಿಶ್ವವೇ ಪ್ರಶಾಂತವಾಗ್ತದೆ. ಕೊಟ್ಟ ಕೊನೆಗೆ ಏನು ಉಳಿತದ ಅದು ಪ್ರಶಾಂತಿ, ಮಹಾಮೌನ ಉಳಿ. ಅದೇ ಬ್ರಹ್ಮ, ಅದು ದೇವರು, ಅದು ಸತ್ಯ. ಇದು ಪ್ರಶಾಂತ ಧ್ಯಾನ ಇದು. ಆದರೆ ಜೀವನದಲ್ಲಿ ಎಷ್ಟು ಅಶಾಂತಿಯನ್ನು ನಾವು ಅನುಭವಿಸ್ತಾ ಇರ್ತೇವೆ. ಮಹಾಭಾರತ ನೋಡಬೇಕು ತಾವು. ಈ ಕಡೆ ಕೌರವರು, ಆ ಕಡೆ ಪಾಂಡವರು, ಎಲ್ಲರೂ ಕ್ಷತ್ರಿಯರು, ಬಹಳ ಸಮರ್ಥರು, ಬುದ್ಧಿವಂತರು, ಅಷ್ಟೇ ವೀರ ಧೀರರು. ಸಂಪತ್ತು ತುಂಬಿ ತುಂಬಿ ಸುರಿತಿತ್ತು ಎರಡೂ ರಾಜ್ಯಗಳಲ್ಲಿ, ಅವ್ರಿಗೂ ಇವ್ರಿಗೂ. ಆದರೆ ಏನು ಮಾಡಿದರು? ಏನು ಮಾಡಿದರು? ಆನಂದವಾಗಿರಬಹುದಾಗಿತ್ತು. ಇಷ್ಟೆಲ್ಲ ಇದ್ದ ಬಳಿಕ ಸಂತೋಷದಿಂದ ಇರಬಹುದಾಗಿತ್ತು, ಸ್ವರ್ಗ ಸ್ವರ್ಗದ ಜೀವನ ಕಟ್ಟಬಹುದಾಗಿತ್ತು. ಹಾಗಾಗಲಿಲ್ಲ. ಸಣ್ಣ ಹುಡುಗರು ಇದ್ದಾಗಲೇ ಏನು ಶುರು ಆಯಿತೋ, ಹೋರಾಟ ಶುರು ಆಯಿತೋ, ಮತ್ತು ಎದಕ್ಕೆ? ಎದಕ್ಕೂ ಅಲ್ಲ. ಎದಕ್ಕೆ ಹೋರಾಟ? ಇವ್ರಿಗೂ ಅದ, ಅವ್ರಿಗೂ ಅದ, ಅವ್ರದೆಲ್ಲ ನಮಗ ಇರಬೇಕಂತ ಇವರು ಇಷ್ಟ ಹೋರಾಟಕ್ಕೆ ಕಾರಣ.
ಅಲ್ಲೇನು ಶುರು ಆಯಿತು. ಹೋರಾಟ ಮಾಡಿದರು ಮಾಡಿದರು ಸಣ್ಣವರಿದ್ದಾಗ ಮಾಡಿದಂಥ ಈ ಆರಂಭ ಮಾಡಿದಂಥ ಯುದ್ಧ ನಿಧಾನವಾಗಿ ಬೆಳೆದು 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 ಎಷ್ಟು ವರ್ಷ ಬದುಕಿದರೋ ಅಷ್ಟು ವರ್ಷ ಬರೀ ಅಶಾಂತಿಯೊಳಗೆ ಕಳೆದರು. ಪ್ರಶಾಂತ ಶಿವಂ ಪ್ರಶಾಂತಂ ಆಗಬೇಕಾಗಿತ್ತು, ಆಗಲಿಲ್ಲ, ಆಗಲಿಲ್ಲ. ಒಂದು ದಿನ ಶಾಂತವಾಗಿ ಮಲ್ಕೊಳ್ಳಿಕ್ಕಾಗಲಿಲ್ಲ. ಎಷ್ಟು ಆಶ್ಚರ್ಯದ. ದುರ್ಯೋಧನಿಗಾಗಲಿ, ದುಶ್ಯಾಸನಿಗಾಗಲಿ, ಧೃತರಾಷ್ಟ್ರನಿಗಾಗಲಿ, ಅಥವಾ ಇಲ್ಲೇ ಪಾಂಡವರಿಗಾಗಲಿ ಒಂದು ದಿವಸ ಏನಿತ್ತು ಹೇಳಿ? ಎಲ್ಲ ಉಣ್ಣಾಕಿತ್ತು, ತಿನ್ನಾಕಿತ್ತು, ಸಾಮ್ರಾಜ್ಯ ಇತ್ತು, ಅಧಿಕಾರ ಇತ್ತು, ರಾಜರೇ ತಾವು. ಭಾರತ ದೇಶನು ಸಣ್ಣದಿತ್ತೇನು, ವಿಶಾಲವಾದ ರಾಜ್ಯ, ಎರಡು ಭಾಗ ಮಾಡಿಕೊಂಡು ಆರಾಮಾಗಿ ಇರಬಹುದಾಗಿತ್ತು. ಎರಡು ಭಾಗ ಮಾಡಿದರು, ಆದರೂ ಆರಾಮ ಉಳಿಲಿಲ್ಲ. ವ್ಯಾಸ ಬರಿತಾನೆ, ಮನುಷ್ಯನೇ ಈ ಕಥಿನ ಹೇಳಿನಲ್ಲ, ಇದನ್ನು ಓದು, ನಿನ್ನ ಕಥಿನೂ ಹಿಂಗೆ ಮಾಡ್ಕೋಬೇಡ. ಜೀವನ ಅಂದ್ರೆ ಇದಕ್ಕಾಗಿ ಅದ ಏನು? ವಸ್ತುಗಳು ಇರಬೇಕು, ವಸ್ತುಗಳನ್ನು ಆನಂದ ಪಡೋದಕ್ಕಾಗಿ ಬಳಸಬೇಕೇ ವಿನಃ ಬರೇ ಹೋರಾಟಕ್ಕಾಗಿ ಬಳಸಿದರೆ ಹೇಗೆ? ಹೋರಾಟಕ್ಕಾಗಿ ಬಳಸಿದರೆ ಹೇಗೆ? ಒಂದೊಂದು ಸಣ್ಣ ಸಣ್ಣ ವಸ್ತುವಿಗಾಗಿ ಪ್ರಾಣ ಕಳ್ಕೊಂಡವರಿಲ್ಲೇನು? ಕೆಲಸಕ್ಕೆ ಬರದ ವಸ್ತು ಅದು, ಅದಕ್ಕಾಗಿ ಪ್ರಾಣ ಕಳ್. ಜೀವನವನ್ನು ಪ್ರಶಾಂತಿಯ ಅನುಭವಕ್ಕಾಗಿ ಬಳಸಬೇಕಾದದ್ದು ಅಶಾಂತಿಗಾಗಿ ಬಳಸ್ತೇವಲ್ಲ, ಇದು ಪ್ರಪಂಚ, ಸಂಸಾರ ಇದು. ಅಶ್ವಲಾಯನನೇ, ಇಂಥ ಮನಸ್ಸಿದ್ರೆ ಸತ್ಯ ವಸ್ತುವನ್ನು ಅನುಭವಿಸಲಿಕ್ಕಾಗೋದಿಲ್ಲ. ಮನಸ್ಸು ಪ್ರಶಮನಗೊಳ್ಳಬೇಕು. ಆ ಪ್ರಶಾಂತಿಯೇ ಬ್ರಹ್ಮದ ಒಂದು ರೂಪ, ಸತ್ಯದ ಒಂದು ರೂಪ ಪ್ರಶಾಂತ್. ಎಷ್ಟು ಹೋರಾಟ ತಮಗೆ ಗೊತ್ತದೆ. ಸಣ್ಣ ಪುಟ್ಟ ವಸ್ತುಗಳಿಗಾಗಿ ಎಂಥ ಹೋರಾಟ ನಡೀತಾ ಇರ್ತದೆ. ಒಂದು ಶಬ್ದಕ್ಕಾಗಿ ಹೋರಾಟ ನಡೀತಾ ಇರ್ತದೆ, ಮಾನಾಪಮಾನಗಳಿಗಾಗಿ ಹೋರಾಟ ನಡೀತಾ ಇರ್ತದೆ. ಮತ್ತೇನೂ ಇಲ್ಲ, ಕೊನೆಗೆ ಎಲ್ಲವೂ ಶೂನ್ಯವಾಗ್ತದೆ. ಯಾವುದು ಉಳಿತದ ಹೇಳಿ? ಕೊನೆಗೆ ಎಲ್ಲವೂ ಶೂನ್ಯವ.
ಇಷ್ಟೆಲ್ಲ ಇದ್ದರೂ ಸಹಿತ ಮನುಷ್ಯ ಅದನ್ನು ಮರೆತು ಇರುವ ವಯಸ್ಸನ್ನು, ಇರುವ ಆಯುಷ್ಯದ ಕ್ಷಣ ಕ್ಷಣಗಳನ್ನು ಸುಮ್ಮನೆ ಹೀಗೆ ಕೆಡಿಸಿ ಬಿಡ್ತಾನಲ್ಲ, ಇದು ಶಾಂತಿಗೆ ಭಂಗ ತರುವಂಥ ಕ್ರಿಯಾ. ಇದು ಅಶಾಂತಿ ಉಂಟು ಮಾಡಲಿಕ್ಕೆ ಇದು ಕಾರಣ. ಅದಕ್ಕಲ್ಲೇ ಹೇಳ್ತಾನ, ನೀನು ನಿನ್ನ ಮನಸ್ಸಿನಲ್ಲಿ ಪ್ರಶಾಂತಿ, ಶಿವಂ ಪ್ರಶಾಂತಂ, ಯಾವುದು ಪ್ರಶಾಂತವಾಗಿದೆ ಅದನ್ನು ಭಾವಿಸಿಕೋ. ಯಾವುದು ಪ್ರಶಾಂತವಾಗಿದೆ ಜಗತ್ತಿನಲ್ಲಿ, ಯಾವುದು ಪ್ರಶಾಂತವಾಗಿದೆ, ಯಾವುದದ ಅದನ್ನು ಭಾವಿಸಿಕೋ. ಈಗ ಜಗತ್ತದ ಇಲ್ಲಿರುವ ಎಲ್ಲ ವಸ್ತುಗಳು ಚಲಿಸ್ತಾ ಇದ್ದಾವೆ, ಒಂದು ವಸ್ತುನೂ ತಣ್ಣಗ ನಿಂತಿಲ್ಲ, ಒಬ್ಬ ವ್ಯಕ್ತಿನೂ ತಣ್ಣಗ ನಿಂತಿಲ್ಲ, ಒಂದು ಕ್ಷಣ ತಣ್ಣ ಕೂಡ್ಲಿಕ್ಕೆ ಅವಕಾಶವೇ ಇಲ್ಲ, ಹಂಗೆ ನಡೆದದು. ಈಗ ಭೂಮಿ ಅದ ಅಲ್ಲ, ಎಷ್ಟು ವೇಗವಾಗಿ ಓಡ್ತಾ ಅದ ನಿಮಗೆ ಗೊತ್ತಿರಬೇಕು. ಈ ಭೂಮಿ ಇಷ್ಟು ಪ್ರಚಂಡವಾದಂಥ ಭೂಮಿ, ನಮ್ಮ ವಿಮಾನಗಳು ಎಷ್ಟು ವೇಗ ಹೋಗ್ತಾವ? ತಾಸಿಗೆ ಒಂದು ಸಾವಿರ ಕಿಲೋಮೀಟರ್ ವೇಗವಾಗಿ ಹೋಗ್ತಾವ. ಈ ನಮ್ಮ ಭೂಮಿ ಅದಲ್ಲ, ತಾಸಿಗೆ ಎಷ್ಟು ಕಿಲೋಮೀಟರ್ ಎಷ್ಟು ಕಿಲೋಮೀಟರ್ ವೇಗವಾಗಿ ಹೋಗ್ತದೆ? ಒಂದು ಲಕ್ಷ ಕಿಲೋಮೀಟರ್ ವೇಗವಾಗಿ ಓಡ್ತಾ ಇದೆ. ಸಾವಿರ ವಿಮಾನ ಒಂದು ಲಕ್ಷ ಕಿಲೋಮೀಟರ್ ವೇಗದಿಂದ ಈ ಭೂಮಿ ಚಲಿಸ್ತಾ ಇದೆ ಸೂರ್ಯನ ಸುತ್ತ. ಇಂಥ ವೇಗ ಆಕಾಶದೊಳಗಿರುವ ಒಂದು ವಸ್ತು ಸಹಿತ ನಿಂತಿಲ್ಲ, ಪ್ರತಿಯೊಂದು ವಸ್ತು ಪ್ರಚಂಡ ವೇಗದಿಂದ ಹೋಗ್ತಾನೆ ಇರ್ತಾವ. ಆದರೆ ಒಂದು ವಸ್ತು ಶಾಂತವಾಗಿ ಅದ, ಅದೇ ಏನು? ಬೈಲ. ಎಲ್ಲ ವಸ್ತುಗಳು ಅದರಲ್ಲಿ ಚಲಿಸ್ತಾವ, ಅದು ಮಾತ್ರ ತಣ್ಣಗದ, ಅದೇ ದೇವರು. ಅದನ್ನು ಭಾವಿಸಿಕೋ, ನೀನು ಶಾಂತವಾಗಿರು ಮನುಷ್ಯನೇ, ಶಾಂತವಾಗಿರು. ಅದರರ್ಥ ಚಲನ ಇರಬಾರದಂತಲ್ಲ, ಆದರೆ ಶಾಂತಿಯನ್ನು ಕೆಡಿಸಿಕೊಂಡು ಚಲನ ಇರಬಾರದು ಅಷ್ಟೆ. ಪ್ರಶಾಂತವಾದ ಮನಸ್ಸ ಇರಬೇಕು, ಕ್ರಿಯಾಶೀಲವಾದ ಮನಸ್ಸ ಇರಬೇಕು, ದೇಹ ಕೆಲಸ ಮಾಡ್ತಾ ಇರಬೇಕು, ಆದರೆ ಮಾನಸಿಕ ಸ್ವಾಸ್ಥ್ಯ ಇರಬೇಕು, ಮನಸ್ಸು ಪ್ರಶಾಂತವಾಗಿರಬೇಕು. ಅಂಥ ಜೀವನವನ್ನು ಸಾಗಿಸಬೇಕಾಯಿತು ಅಂದರೆ ಇದೊಂದು ಬಗೆಯ ಧ್ಯಾನ. ಪ್ರಶಾಂತಂ, ಶಾಂತವಾಗಿರು ಅಂಥದನ್ನು ಭಾವಿಸಿಕೋ. ಜಗತ್ತಿನಲ್ಲಿ ಪ್ರಶಾಂತವಾದ ವಸ್ತು ಯಾವುದು? ನಿನ್ನ ಒಳಗೆ ಒಂದು ಶಾಂತವಾದ ವಸ್ತು.
ಹೊರಗೆಲ್ಲ ವಿಶ್ವದ ಆಧಾರವಾಗಿ ಒಂದು ಪ್ರಶಾಂತವಾದ ವಸ್ತು, ಅದೇ ದೇವ, ಅದೇ ಪರಮ ಸತ್ಯ. ಅದು ನಮ್ಮೆಲ್ಲರ ಕೊನೆ, ಎಲ್ಲವೂ ಅಲ್ಲಿ ಲಯ ಆಗೋದು, ಮುಗಿದು ಹೋಗೋದು. ಅಂಥ ಪರಮ ವಸ್ತುವನ್ನು ಭಾವಿಸಿಕೋ ಅಂತ. ಅಮೃತಂ, ಆ ಬಳಿಕ ಇನ್ನೊಂದು ಶಬ್ದ ಬಳಸ್ತಾನೆ, ಅಮೃತ. ನೋಡು, ಎಲ್ಲ ವಸ್ತುಗಳನ್ನೂ ನೋಡು. ಎಲ್ಲ ವಸ್ತುಗಳು ಏನಾಗ್ತಾ ಇದ್ದಾವ? ಕ್ಷಯಿಸ್ತಾ ಇದ್ದಾವ, ಮರೆಯಾಗ್ತಾ ಇದ್ದಾವ, ಬದಲಾಗ್ತಾ ಇದ್ದಾವ. ಆದರೆ ಬದಲ ಆಗದಂಥ ಒಂದು ವಸ್ತು ಏನಾದರೂ ಇದ್ದರೆ ಅದೇ ಸತ್ಯ. ಅದು ಒಂದೇ ಬದಲಾಗದಂಥ ವಸ್ತು, ಉಳಿದೆಲ್ಲವೂ ಬದಲಾಗಿ ಹೋಗುತ್ತೆ. ಅಮೃತ, ಮೃತ, ಮಾರ್ಟಲ್, ಇಮ್ಮಾರ್ಟಲ್, ಎರಡೇ ವಸ್ತುಗಳು ಜಗತ್ತಿನಲ್ಲಿ. ಒಂದು ಕಂಡ ಮರೆಯಾಗೋದು, ಒಂದು ಕಾಣದಿದ್ದರೂ ಇರೋದು, ಎರಡೇ ವಸ್ತುಗಳು. ಅಂಥ ಒಂದು ವಸ್ತುವನ್ನು ಭಾವಿಸಿಕೋ, ಯಾವುದು ಕಾಣದೇ ಇದ್ದರೂ ಸಹಿತ ಅಮರವಾಗಿರ್ತದೆ. ಅಂಥ ವಸ್ತುವನ್ನು ಭಾವಿಸಿಕೋ, ಅದು ಸತ್ಯ. ಅಂಥ ಸತ್ಯವನ್ನು ಧ್ಯಾನಿಸು, ಅದನ್ನು ಮನಸ್ಸಿನಲ್ಲಿ ತುಂಬಿಕೋ. ಉಳಿದೆಲ್ಲ ಮೃತ ಅನ್ನೋದನ್ನೂ ತಲೆಯೊಳಗೆ ಹಾಕಿಕೋ. ಯಾವುದೇ ವಸ್ತುವನ್ನು ನಾವು ಅಮರ ಮಾಡಲಿಕ್ಕಾಗೋದಿಲ್ಲ ಈ ಜಗತ್ತಿನಲ್ಲಿ. ಈಗ ನಾವು ಮಾಡ್ತೇವೆ ಅಂತಿರ್ತೇವೆ, ಕೀರ್ತಿ ಶೇಷರಾಗಬೇಕು ಅಂತ ಅಂತೇವೆ. ನಾವು ಕೀರ್ತಿಶಾಲಿಗಳಾಗಬೇಕು, ಕೀರ್ತಿ ಶಾಶ್ವತವಾಗಿರಬೇಕು. ಜಗತ್ತೇ ನಾಶ ಆಗುವಾಗ ಕೀರ್ತಿಯಲ್ಲಿ ಉಳಿತದ ಹೇಳಿ? ಕೀರ್ತಿ ಅಂದ್ರೇನು? ನಾಲ್ಕು ಜನ ನೆನಪ ಮಾಡ್ಕೋಬೇಕು, ಅದು ಕೀರ್ತಿ. ನಾಲ್ಕು ಜನರೇ ಹೋಗ್ತಾ ಇರುವಾಗ ನಮ್ಮ ಕೀರ್ತಿ ಎಲ್ಲಿ ಉಳಿಯೋದು? ಎಲ್ಲಿ ಉಳಿಯೋದು? ಒಬ್ಬ ಮಹಾರಾಜ ಇದ್ದ ಭಾರತ ದೇಶದಲ್ಲಿ, ಬಹಳ ಮಹಾರಾಜ್, ಭರತ ಚಕ್ರವರ್ತಿ ಅಂತ ಇಟ್ಕೊಳ್ಳಿ, ಬಹಳ ದೊಡ್ಡ ಮಹಾರಾಜ್, ಸಾಮ್ರಾಟ್. ಬಹಳ ಹಿಂದೆ ಇಡೀ ಭೂಮಂಡಲವನ್ನಂದ್ರೆ ಭಾರತ ದೇಶವನ್ನ, ವಿಶಾಲವಾದ ಭಾರತವನ್ನು ಆಳ್ತಾ ಇದ್ದ ಚಕ್ರವರ್ತಿಯಾಗಿ. ಒಂದು ಸಲ ಈ ಮಹಾರಾಜ ವಿಹಾರಕ್ಕೆ ಹೋದ.
ಅದು ಹಿಮದ ಬೆಟ್ಟಗಳ ಸಾಲು ಸಾಲು. ಅಲ್ಲಿ ವಿಹಾರಕ್ಕೆ ಹೋದ. ಎದುರಿಗೆ ಒಂದು ದೊಡ್ಡ ಬೆಟ್ಟ, ಬೆಟ್ಟದ ಒಂದು ಮೈಯ ಮುಖ ಅದು ನುಣುಪಾಗಿ ಇತ್ತು, ಬಹಳ ದೊಡ್ಡ ಮುಖ ಹೀಗೆ, ಅದು ಬಹಳ ಸುಂದರವಾಗಿ ಕಾಣ್ತಾ ಇತ್ತು. ಅದು ಕಲ್ಲು ಫಡೆ, ಅದು ಈಗ ಹೆಂಗೆ ಬೋರ್ಡ್ ಇರ್ತದಲ್ಲ ಆ ರೀತಿ ಅದು ಹರವಿಕೊಂಡಿತ್ತು. ಈತ ಚಕ್ರವರ್ತಿ, ಮಹಾರಾಜ ಚಕ್ರವರ್ತಿ. ಈತನ ಸಮೀಪಕ್ಕೆ ಎಲ್ಲರೂ ಇದ್ದರು, ಮಹಾಮಂತ್ರಿಗಳು, ಅವರು ಇವರು ಎಲ್ಲರೂ ಇದ್ದರು. ಅದನ್ನು ನೋಡ್ದ ಅವನಿಗೆ ಅನಿಸ್ತು, ಈ ಭೂಮಂಡಲದಲ್ಲಿ ಪ್ರಪ್ರಥಮ ಚಕ್ರವರ್ತಿ ನಾನು, ನನ್ನ ಹೆಸರಲ್ಲಿ ಶಾಶ್ವತವಾಗಿ ಬರೆದಿಡಬೇಕಂತ, ಅಲ್ಲಿ ಬರೆಸಿಬಿಟ್ರೆ ಶಾಶ್ವತವಾಗ್ತದಂತ ಭಾವಿಸಿದ. ಶಿಲ್ಪಿಗೆ ಹೇಳ್ದ, ನೋಡಿ ಅಲ್ಲಿ ನನ್ನ ಹೆಸರ ಬರಿಬೇಕು, ಮಹಾಚಕ್ರವರ್ತಿ ಇಂಥ ಹೆಸರ ಅಂತ ಬರಿಬೇಕು ಅಂತ ಹೇಳ್ದ. ಮರುದಿವಸ ಅವರು ಎಲ್ಲರೂ ಎಲ್ಲರೂ ಹೊರಟರು ಅಲ್ಲಿಗೆ. ಅಲ್ಲಿ ಸಮೀಪ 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 ಹೋಗಿ ನೋಡ್ತಾರೆ, ಅಲ್ಲಿ ಚಕ್ರವರ್ತಿಗಳ ಹೆಸರು ಮೊದಲೇ ಬರೆದಿದ್ರು. ಅದರಾಗ ಭರತ ಚಕ್ರವರ್ತಿಗೆ ಆಶ್ಚರ್ಯ ಆಯಿತು, ಇದೇನು ಅಂದ, ನಾನು ತಿಳ್ಕೊಂಡಿದ್ದೆ ನಾವೊಬ್ಬನೇ, ನನ್ನ ಕೀರ್ತಿ ಅಮರ ಅಂತ ಭಾವಿಸಿದ್ದೆ, ಇವರೆಲ್ಲರೂ ಬರದೇ ಹೋಗ್ಯಾರಲ್ಲ, ಎಲ್ಲರೂ ಒಬ್ಬ ಸಹಿತ ಸಾಮಾನ್ಯ ಇಲ್ಲ, ಎಲ್ಲರೂ ಚಕ್ರವರ್ತಿನಿ ಅಂತ ಬರೆದಾರ. ಅವಾಗ ತನ್ನ ಹೆಸರು ಎಲ್ಲಿ ಬರಿಬೇಕು ಅಂತ ಎಲ್ಲರೇ ಜಾಗ ಅದನ್ನು ನೋಡ್ದ, ಜಾಗನೇ ಇರಲಿಲ್ಲ. ಶಿಲ್ಪಿ ಹೇಳ್ದ, ಮಹಾರಾಜರೇ ಎಲ್ಲ ಮುಗ್ದದ, ನಿಮ್ಮಂಥ ಮಹಾಚಕ್ರವರ್ತಿಗೆ ಜಾಗನೇ ಇಲ್ಲ. ಕಥೆ ಎಷ್ಟು ಚಂದದ. ಚಕ್ರವರ್ತಿಗಳಿಗೆ ಹೆಸರು ಬರ್ಯಾಕ ಜಾಗ ಇಲ್ಲ ಈ ಜಗತ್ತಿನಲ್ಲಿ, ಅಷ್ಟು ಚಕ್ರವರ್ತಿಗಳಾಗಿ ಹೋಗ್ಯಾರ, ಆದ್ರೆ ನಿನಗ ಗೊತ್ತಿಲ್ಲ ಇವ್ರು ಆಗ್ಯಾರತ್ತ ಅಂದ್ರೆ ಕೀರ್ತಿ ಎಷ್ಟಿರಬೇಕು ವಿಚಾರ ಮಾಡು. ಅವಾಗ ಮಹಾರಾಜ ವಿಚಾರ ಮಾಡ್ದ, ಆಯಿತು ಇನ್ನು ಇಲ್ಲಿವರೆಗೆ ಬಂದೇವಿ, ನನ್ನ ಹೆಸರ ಬರೆಯದೆ ಹೋಗೋದು ತಪ್ಪು, ಅದು ಮನಸ್ಸಿಗೆ ಹಿಡಿಸೋದಿಲ್ಲ ಅಂತ ತಿಳಿದು ಶಿಲ್ಪಿಗೆ ಹೇಳ್ದ, ಒಂದು ಹೆಸರು ಅಳಿಸು, ನಂದು ಹಾಕು ಅಂದ. ಅವಾಗ ಶಿಲ್ಪಿ ಹೇಳ್ದ, ಮಹಾರಾಜರೇ ಉಳಿದವರು ಇದನ್ನೇ ಮಾಡ್ಕೋತ ಬಂದಾರ.
ನಾವೆಲ್ಲ ಹೀಗೆ ನಮ್ಮ ಹೆಸರು ಬರೆದು ಹೋಗೋದು, ಮುಂದಿನವರು ತೆಗೆದು ಒಗಿತಾರೆ, ಅವ್ರು ತಮ್ಮ ಹೆಸರು ಬರೀತಾರೆ, ಮುಂದಿನವ್ರು ಬಂದು ಅವ್ರು ತೆಗಿತಾರೆ. ಕೊನೆಗೊಮ್ಮೆ ಜಗತ್ತೆಲ್ಲ ಎಲ್ಲರನ್ನೂ ತೆಗೆದು ಒಗಿತದ, ಕೊನೆಗೇನು ಉಳಿತದ ಅದೇ ದೇವರು ಅಷ್ಟೆ. ಅದು ದೇವರು. ಯಾರ್ದು ಉಳ್ದದ? ಅಮೃತ. ಅಮೃತಸ್ಯ ಪುತ್ರಾಹ, ಭಾರತೀಯರೇ ನೀವು ಅಮೃತ ಪುತ್ರರು. ಆದರೆ ಇದು ಅಲ್ಲ, ಒಳಗಿರುವ ಆತ್ಮಜ್ಞಾನದಿಂದ ನಿಮ್ಮನ್ನು ನೀವು ನೋಡಬೇಕು. ನೀವು ಅಮೃತರೇ, ಮತ್ಯಾರು ಅಮೃತ ಮಾಡೋದು ಸಾಧ್ಯದ? ಈ ಜಗತ್ತಿನಲ್ಲಿ ಎಲ್ಲವೂ ಮರಿಯಾಗಿ ಹೋಗ್ತಾವೆ. ಯಾರ್ದು ಉಳ್ದದ ಹೇಳಿ? ಎಲ್ಲ ಎಷ್ಟು ಪ್ರೈಮ್ ಮಿನಿಸ್ಟರ್ ಆಗಿ ಹೋಗ್ಯಾರ, ಎಷ್ಟು ಪ್ರೆಸಿಡೆಂಟ್ರಾಗಿ ಹೋಗ್ಯಾರ, ಎಷ್ಟು ದೊಡ್ಡ ದೊಡ್ಡ ಸಿರಿವಂತರಾಗಿ ಹೋಗ್ಯಾರ, ಬಡವರಾಗಿ ಹೋಗ್ಯಾರ, ಸುಂದರಾಗಿ ಹೋಗ್ಯಾರ, ಕುರೂಪಾಗಿ ಹೋಗ್ಯಾರ. ಯಾರ್ಯಾರ ಹೆಸರ ನಾವು ಏನು ಮಾಡ್ತೇವೆ, ಗಿನೆಸ್ದಾಗ ಹಾಕಬೇಕು ಅಂತ. ಇಲ್ಲೇನೋ ಒಂದು ಗಿನೆಸ್ ಪುಸ್ತಕ ತಂದಾರ, ಅದರಾಗ ನಮ್ಮ ಹೆಸರು ಸೇರಬೇಕಂತ ಇಡ್ಲಿ ತಿಂದರು, ಉಗುರು ಬೆಳೆಸ್ಕೊಂಡ್ರು. ಏನು ಕೀರ್ತಿ, ಅಂಥ ಅದ್ಭುತ ಕೀರ್ತಿ ಇದು ಹೇಳಿ. ಹತ್ತಿಪ್ಪತ್ತು ವರ್ಷ ಉಗುರು ಬೆಳೆಸಬೇಕಾದ್ರೆ ಅಷ್ಟು ಆಯುಷ್ಯ ಹೋಯ್ತಲ್ಲ ಬರೇ ಇದಕ್ಕಾಗಿ. ಎದಕ್ಕಾಗಿ? ಒಂದು ಹೆಸರ. ನೀವು ಗಿನೆಸ್ ಪುಸ್ತಕ ತೆಗೆದು ನೋಡ್ರಿ, ಹೆಸರೇ ಹೆಸರು ಅದ್ರಾಗ ನಿಮ್ಮದು ಹುಡುಕ್ಯಾಡಬೇಕಾಗತ್ತೆ. ಎಷ್ಟು ಆಶ್ಚರ್ಯದ. ಒಬ್ಬರು ಇದು ಬಿಟ್ಟಾರ, ಕೂದಲ ಬಿಟ್ಟಾರ. ಅವರು ಐದು ಫೂಟ್, ಆರು ಫೂಟ್, ಏಳು ಫೂಟ್ ಎಲ್ಲಕ್ಕಿಂತ ಹೆಚ್ಚು ಕೂದಲ ಬಿಟ್ಟಾವಂತ ಅದ್ರಾಗ ಬರ್ದಾರ. ಅವನ ಜೀವನದಾಗ ಸಾಧಿಸಿದ್ದೇನು ಅಂದ್ರೆ ಏನು ಕೀರ್ತಿ, ಎಂಥ ಕೀರ್ತಿ ಹೇಳಿ. ಇದೆಲ್ಲ ಜಗತ್ತಿನಲ್ಲಿ ಉಳಿಯೋದಲ್ಲ ಅನ್ನೋದನ್ನು ತಿಳ್ಕೋ ಅಶ್ವಲಾಯನ, ತಿಳ್ಕೋ. ನೀನೆಲ್ಲ ಬಹಳ ದೊಡ್ಡ ವಿದ್ವಾಂಸ, ಆದರೆ ಯಾರು ಕೇಳ್ತಾರೆ ಈ ಜಗತ್ತಿನಲ್ಲಿ ವಿದ್ವಾಂಸ? ನೀನು ನಿನ್ನಲ್ಲಿ ಪರಿಪೂರ್ಣತೆಯನ್ನು ಅನುಭವಿಸಬೇಕು, ಅಮೃತತ್ವವನ್ನು ಅನುಭವಿಸಬೇಕು. ಇದೆಲ್ಲ ಸುಮ್ಮನೆ ಜಗತ್ತಿನಲ್ಲಿ ಬದುಕೋ ತಕ, ನಾವಿರೋ ತಕ ನಮ್ಮ ನಮ್ಮ ಹೆಸರು ಹಾಕ್ಕೊಂಡು ಹೋಗೋದು, ನಾವ ಸಂತೋಷ ಪಡೋದು. ಮನೆ ಹಾಕಿರುವುದಲ್ಲೇನು, ನಮಗೊಂದು ದೊಡ್ಡ ಬಿರುದ ಸಿಕ್ಕಿರ್ತದ ಅಲ್ಲ, ನಮಗೆ ಏನರ ಕೊಟ್ಟಿರ್ತಾರೆ, ಮಹಾದಾನಿ ಅಂತ ಕೊಟ್ಟಿರ್ತಾರೆ, ಅದನ್ನು ಹಾಕಿರ್ತೇವೆ. ಯಾರು ಓದೋರು? ಯಾರು ಓದೋರು? ಹೊರಗಿನವ್ರು ಯಾರೇ ಓದಬಾರದಂತ ನಮ್ಮದು. ಯಾಕೆ ಮಹಾದಾನಿ ಅಂದ ಕೂಡಲೇ ಏನ್ರ ಕೇಳ್ತಾರ?
ಎಷ್ಟು ಮಜಾ ಅದ. ಮತ್ತು ಎಲ್ಲಿಡೋದು ಅದೇ ತಿಳಿದಿಲ್ಲ ಒಮ್ಮೊಮ್ಮೆ. ಓದಿದ್ರೆ ಕಳ್ಕೋಬೇಕಾಗತ್ತೆ, ಇಟ್ಟರೆ ನಿರುಪಯೋಗ ಆಗ್ತದೆ. ಇಂಥ ಸಂದಿಗ್ಧ ಅವಸ್ಥೆಯಲ್ಲಿ ಬೀಳ್ತೇವಲ್ಲ, ಇದು ಸಂಸಾರ. ಯಾವ್ದು ತಗೊಂಡು ಏನು ಮಾಡೋದು? ಎಲ್ಲವೂ ಮರೆಯಾಗಿ ಹೋಗುವಾಗ, ಇಡೀ ಹಡಗೆ ಮುಳುಗಿ ಹೋಗುವಾಗ ನಮ್ಮದು ಒಂದಿಷ್ಟು ನಮ್ಮದು ಒಂದಿಷ್ಟಂತ ಎಲ್ಲದ ಕಾಲ ಅಲ್ಲ, ಜಗತ್ತೇ ಎಲ್ಲವನ್ನು ಕಾಲ ಮುಗಿಸ್ತಾ ಅದ ಈ ವಿಶ್ವದೊಳಗೆ. ಅವಾಗಿನ ಕಾಲದ ಪರಮೇಷ್ಠೆ ಹೇಳೋದು ಮಹಾಗುರು, ಜಗತ್ತೆಲ್ಲ ಮರೆಯಾಗಿ ಹೋಗ್ತಾ ಇರುವಾಗ ನಾವು ಹೆಂಗೆ ಇರಬೇಕು? ನಾವು ಅಮರರು. ಯಾವ ದೃಷ್ಟಿಯೊಳಗೆ ಏನು ಹೋಗೋದು ಹೋಗ್ತದ, ಏನು ಉಳಿತದಲ್ಲ ಅದು ನಾನು. ಅದೇ ಆತ್ಮವಸ್ತು, ಅದನ್ನು ನಾಶ ಮಾಡಲಿಕ್ಕೆ ಬರೋದಿಲ್ಲ. It is a timeless reality, non temporal reality, indestructible reality. ಅಂಥದೊಂದು ಅದ್ಭುತವಾದ ತತ್ವ. ಅದನ್ನು ನಾಶ ಮಾಡುವ ಸಾಮರ್ಥ್ಯ ಈ ಜಗತ್ತಿನಲ್ಲಿ ಯಾವ ವಸ್ತುಗಳಿಗೂ ಇಲ್ಲ. ಅದೇ ಆತ್ಮವಸ್ತು, ಅದೇ ನಾನು ಅಂತ ಭಾವಿಸು, ನೀನು ಅಮರ. ಆದರೆ ಉಳಿದೆಲ್ಲ ಆಗೋದಿಲ್ಲ, ಯಾವುದು ಆಗೋದಿಲ್ಲ. ನಾವು ಹೆಸರ ಬಂದು ಬರ್ಸಿ ಬಂದಿರ್ತೇವೆ, ನೋಡಿರಬೇಕು. ಒಂದೊಂದು ಪೈರಿಗೆ ಒಂದೊಂದು ಹೆಸರು ಬರ್ಸ್ಯಾರ. ಗುಡ್ಡದ ಮೇಲೆ ಏರಾಕ್ ಇಲ್ಲೇನು, ಅಲ್ಲೊಂದು ಈಗ ಪಾವಟಿಗೆ ಮಾಡಿರ್ತೇವೆ, ಅಲ್ಲಿ ಪಾವಟಿಗೆ ಮೇಲೆ ನಮ್ಮ ನಮ್ಮ ಹೆಸರು ಎಷ್ಟು ಕೊಟ್ಟಿರ್ತೇವೆ, ಒಂದು ನೂರು ರೂಪಾಯಿ ಕೊಟ್ಟಿರ್ತೇವೆ, ಅಲ್ಲಿ ಒಂದು ಹೆಸರು ಬರೆದಿರ್ತಾರೆ. ಯಾರು ತುಳ್ಕೋ ತುಳ್ಕೋತ ಹೋಗ್ತಾರೆ. ಓದವ್ರು ಯಾರು? ಬೆಟ್ಟ ಅಂತದ ಏನು ಬರಿತೀರೋ, ನಾ ಇಲ್ಲೇ ಕೂತೇನೆ, ಲಕ್ಷಾಂತರ ವರ್ಷಗಳಿಂದ ನಾನಿರೋದು ಇಲ್ಲೇ, ಈಗ ನಿಮ್ಮ ನಿಮ್ಮ ಹೆಸರು ಬರ್ಸ್ಕೊಂಡು ಹೋಗ್ರಿ, ನಾನು ಅಳಸಕ್ಕದಿನಲ್ಲ ಇಲ್ಲಿ. ಎಲ್ಲೆ ಅದರ ಅರ್ಥ ಹೆಸರು ಕೊಡುವ ಬರಿಬಾರ್ದಂತಲ್ಲ, ಹೆಸರು ಬರ್ಕೋಬೇಕು, ಆದರೆ ಬರೆಯುವಾಗ ಗೊತ್ತಿರಬೇಕು ಇದೇನು ಶಾಶ್ವತ ಅಲ್ಲ, ಶಾಶ್ವತ ಅಲ್ಲ. ಹೀಗೆ ನಾನು ನಿಮ್ಮನ್ನ ಗೌರವಿಸೋದು, ನೀವು ನನ್ನನ್ನು ಗೌರವಿಸೋದು, ಇಬ್ಬರು ತಿಳ್ಕೋಬೇಕು ಇವ್ಯಾವೂ ಶಾಶ್ವತ ಅಲ್ಲ ಅಂತ ನಾವು ಅನುಭವಿಸೋದು. ಇದ ಸುಂದರ ಪ್ರಪಂಚ.